ಗೋಧಿ ಹಿಟ್ಟು ಮಿಕ್ಕಿದಾಗ ಈ ಐಡಿಯಾ ಮಾಡಿ, ಎಲ್ಲರೂ ವಾವ್ ಅಂತಾರೆ. ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಮೊದಲಕಾಯಿ ತಗೊಂಬಂದಾಗ ಯಾವ ರೀತಿ ಕಟ್ ಮಾಡಬೇಕು ನೋಡೋಣ. ತಂದ ತಕ್ಷಣ ನೋಡಿ ಅಂಟಿರುತ್ತೆ ಅಲ್ಲ, ಹಾಗಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಈ ರೀತಿ ಕುಡ್ಗಲ್ಲು ಅಥವಾ ಮೆಟ್ಗತ್ತಿಯಿಂದ ಈ ತ ಈ ಥರ ಕಟ್ ಮಾಡ್ಕೊಳ್ಬೇಕು. ಚಾಕುಕ್ಕಿಂತ ಇದನ್ನು ಕಟ್ ಮಾಡೋಕ್ಕೆ ಇದೇ ಬೆಸ್ಟು. ನೋಡಿ, ಇದನ್ನು ಇದೇ ರೀತಿಯಾಗಿ ನಾಲ್ಕು ಹೋಳ್ಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಅಂಟಿರುತ್ತೆ, ಹಾಗಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮೇಲೆ ಹಚ್ಕೊಳ್ತಾ ಇದ್ದೀನಿ. ತುಂಬ ಜಾರುತ್ತೆ ಇದು, ಕಟ್ ಮಾಡುವಾಗ ಹುಷಾರಿಂದ ಕಟ್ ಮಾಡ್ಕೊಳ್ಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮೇಲೆ ಕೂಡ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಕುಡ್ಗೊಲ್ಲಿಗೂ ಕೂಡ ಈ ಅಂಟು ಹತ್ತೋದಿಲ್ಲ. ಈ ಹಲಸಿನ ಮುಳ್ಳುಗಳನ್ನು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಎಳೆದಾಗಿರೋದ್ರಿಂದ ಬೇಗ ಬೇಗ ಬಿಟ್ಕೊಳ್ಳುತ್ತೆ. ಕುಡ್ಗೊಲ್ಲಾದರೆ ನೀಟಾಗಿ ನಾವು ಬಿಡಿಸ್ಕೊಳ್ಬೋದು. ಚಾಕುಕ್ಕಿಂತ ಕುಡ್ಗೊಲ್ಲು ಬೆಸ್ಟ್ ಆಗಿರುತ್ತೆ. ಈಗ ನೋಡಿ, ಎಲ್ಲ ಸಿಪ್ಪೆಯನ್ನು ಇದೇ ರೀತಿಯಾಗಿ ಬಿಡಿಸ್ಕೊಂಡು ಸಾಂಬಾರಿಗಾದರೆ ಈ ರೀತಿ ಕಟ್ ಮಾಡ್ಕೊಳ್ಬೇಕು, ಪಲ್ಯಕ್ಕಾದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಈಗ ನಾನು ಒಂದು ಕಾಯಿಯಲ್ಲಿ ಅರ್ಧ ಸಾಂಬಾರ್ ಅರ್ಧ ಪಲ್ಯಕ್ಕೆ ಕಟ್ ಮಾಡಿದ್ದೀನಿ. ಇದನ್ನು ಲಾಸ್ಟಲ್ಲಿ ಕಟ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ನೀರು, ಒಂದು ಚಿಟಿಕೆ ಉಪ್ಪು, ಅರಿಶಿಣವನ್ನು ಹಾಕಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು. ನಾವು ಕಟ್ ಮಾಡ್ತಾ ಸ್ವಲ್ಪ ಕಪ್ಪಾಗಿರುತ್ತೆ ಅದು, ಆ ಕಲರೆಲ್ಲ ಚೇಂಜ್ ಆಗಬೇಕು ಅಂದರೆ ಈ ರೀತಿಯಾಗಿ ಮಾಡಿ. ನಾವು ಅವತ್ತೇ ಮಾಡೋದಾದರೆ ಡೈರೆಕ್ಟಾಗಿ ನಾವು ಕುಕ್ಕರಿಗೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ನಾವು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಬೋದು. ನೋಡಿ, ಇವಾಗ ಸಾಂಬಾರಿಗೆ ಕಟ್ ಮಾಡಿರುವ ಹಲಸಿನ ಪೀಸಸ್, ಹಲಸಿನ ಗುಚ್ಚುಕು ಅಂತ ಹೇಳ್ತೀವಿ, ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದೆರಡು ಮೂರು ದಿನದವರೆಗೂ ಹೀಗೆ ಫ್ರೆಶ್ ಆಗಿರುತ್ತೆ. ನಂತರ ನಾವು ಸಾಂಬಾರು ಮಾಡ್ಕೊಳ್ಬೋದು. ಅದೇ ಅರಿಶಿನದ ನೀರಲ್ಲಿ ಪಲ್ಯಗೆ ಎತ್ಕೊ ಎತ್ತಿಟ್ಟಿರುವ ನೀರಲ್ಲಿ ಇದನ್ನು ಕ್ಲೀನ್ ಮಾಡಿ ಇದನ್ನು ಸಣ್ಣದಾಗಿ ಕಟ್ ಮಾಡಿ ಪಲ್ಯ ಮಾಡ್ಕೊಬೋದು. ತುಂಬ ರುಚಿಕರವಾಗಿರುತ್ತೆ. ಈ ಪಲ್ಯವನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ ಆಗುತ್ತೆ ನೋಡಿ. ಮನೆಗೆ ಯಾರಾದರೂ ದಿಢೀರ್ನಂತೆ ನೆಂಟರು ಬಂದರೆ ಈ ಒಂದು ಸ್ವೀಟನ್ನು ನಾವು ಮಾಡ್ಬೋದು. ಹಾಗೆ ಗೋಧಿ ಹಿಟ್ಟು ನಾವು ಕಲಸಿದ್ದಾಗ ಮತ್ತೆ ಚಪಾತಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂದಾಗ ಒಂದು ಒಳ್ಳೆ ಸ್ವೀಟ್ ರೆಸಿಪಿನ ಮಾಡ್ಕೊಳ್ಬೋದು. ನೋಡ್ತಾ ಹೋಗಿ. ಸ್ವಲ್ಪ ಹಿಟ್ಟಲ್ಲಿ ಈ ರೀತಿಯಾಗಿ ಉದ್ದ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಚಪಾತಿ ಮಾಡುವಷ್ಟು ಹಿಟ್ಟು ತಗೊಂಡು ಈ ರೀತಿಯಾಗಿ ಉದ್ದ ಚಪಾತಿ ಉದ್ದವಾಗಿ ನಾವು ಒರ್ಕೊಳ್ಬೇಕು. ಇವಾಗ ಕರೆಕ್ಟಾಗಿದೆ. ಈಗ ಇದನ್ನು ಪ್ಲಸ್ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋಣ.
ಇದು ಬೇಕರಿಗಳಲ್ಲಿ ಸಿಗುತ್ತೆ. ಮನೆಯಲ್ಲೇ ಐದೇ ನಿಮಿಷ ಸಾಕು ನೋಡಿ. ಚಪಾತಿ ಹಿಟ್ಟು ಕಲಸಿದ್ರೆ ಐದು ನಿಮಿಷದಲ್ಲಿ ಈ ರುಚಿಕರವಾದ ಸ್ವೀಟ್ ಮಾಡ್ಬೋದು. ಪ್ಲಸ್ ಆಕಾರವಾದಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ಹೇಗೆ ವಿಡಿಯೋದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅದೇ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ ನೋಡಿ. ಸ್ವಲ್ಪ ಸ್ವಲ್ಪ ಇಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ಜಾಗ ಬಿಟ್ಟು ಈ ರೀತಿಯಾಗಿ ಮತ್ತೆ ಎಲೆ ಎಲೆಯಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿದ ತಕ್ಷಣ ಒಂದು ಪೆನ್ನು ಅಥವಾ ಪೆನ್ಸಿಲಿನಿಂದ ಈ ರೀತಿ ರೋಲ್ ಮಾಡ್ಕೊಳ್ಬೇಕು ನೋಡಿ. ಪೆನ್ನು ಪೆನ್ಸಿಲ್ ಎಷ್ಟು ರೀತಿ ಎಷ್ಟು ನಮ್ಗೆ ಯೂಸ್ ಆಗುತ್ತೆ. ಈ ರೀತಿ ಫ್ಲವರ್ ಆಗಿ ನಮ್ಗೆ ಈ ಥರ ಎಳೆ ಎಳೆಯಾಗಿ ಬರುತ್ತೆ ನೋಡಿ. ಎಲ್ಲ ನಾನು ಇದೇ ಥರ ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಬೇಗ ಆಗುತ್ತೆ, ಸ್ವೀಟ್ ಕೂಡ ರುಚಿಯಾಗಿರುತ್ತೆ ನೋಡಿ. ಮಾಡಲು ಕೂಡ ಎಷ್ಟು ಸುಲಭ. ಈ ರೀತಿ ನಾವು ಕೈಯಲ್ಲಿ ಬಿಡಿಸ್ಕೊಂಡ್ಬಿಡ್ಬೇಕು ಎಳೆ ಎಳೆಯಾಗಿ. ಇದೇ ರೀತಿಯಲ್ಲಿ ಎಲ್ಲ ಸ್ವೀಟ್ಗಳನ್ನು ಮಾಡಿ ಕಾದಿರುವ ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ಅಂದರೆ ಒಂದು ಚಪಾತಿಯಲ್ಲಿ ನಾಲ್ಕು ಸ್ವೀಟ್ ಆಗುತ್ತೆ ನೋಡಿ. ಇವಾಗ ನಾಲ್ಕು ಸ್ವೀಟ್ ಎಷ್ಟು ಸುಲಭವಾಗಿ ರೆಡಿಯಾಗಿದೆ. ಇವಾಗ ಸ್ವಲ್ಪ ಎಣ್ಣೆನ ಕಬ್ಬಿಣದ ಬಾಣಲೆಯಲ್ಲಿ ಕಾಯಿಸಿದ್ದೀನಿ. ಇದರಲ್ಲಿ ಇದನ್ನು ಕರ್ಕೊಳ್ಳೋಣ. ಮೂರು ಮೂರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಿಮ್ಮಲ್ಲೇ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಗೋಧಿ ಹಿಟ್ಟಲ್ಲಿ ಮಾಡಿದೆ ಅಂತ ಗೊತ್ತಾಗಲ್ಲ. ಮೈದಾ ಹಿಟ್ಟು ಕಲಸಿ ನಾವು ಅದಕ್ಕೋಸ್ಕರ ಹಿಟ್ಟು ಕಲಸಿ ಮಾಡೋದಕ್ಕಿಂತ ಈ ರೀತಿಯಾಗಿ ಮಿಕ್ಕಿರುವಾಗ ಮಾಡಿ ನೋಡಿ, ತುಂಬ ರುಚಿಕರವಾದ ಒಂದು ಸ್ವೀಟನ್ನು ನೀವು ತಿನ್ಬೋದು. ಸ್ವೀಟ್ ಯಾವಾಗ ತಿನ್ನಬೇಕು ಅಂತ ಅನಿಸುತ್ತೆ ಟಕ್ಕನೆ ಇದನ್ನು ಮಾಡ್ಬೋದು ನೋಡಿ. ಇವಾಗ ನಾನು ಒಂದು ಸ್ವಲ್ಪ ಪಾಕ ಮಾಡ್ಕೊಂಡಿದ್ದೀನಿ, ಸಕ್ಕರೆ ಪಾಕನ. ಅದರಲ್ಲಿ ಈ ಒಂದು ಸ್ವೀಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡಿ. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಇದ್ದರೆ ಸಾಕು ಟೈಮು, ಈ ಒಂದು ಫ್ಲವರ್ ಸ್ವೀಟ್ ರೆಡಿ ಆಗುತ್ತೆ ನೋಡಿ. ಇದನ್ನು ಇವಾಗ ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ತಿನ್ನಲು ಗರಿಗರಿಯಾಗಿ ರುಚಿ ರುಚಿಯಾಗಿರುತ್ತೆ ಸ್ವೀಟ್. ಯಾರಾದರೂ ಮನೆಯಲ್ಲಿ ಬಂದಾಗ ಅಥವಾ ಮಕ್ಕಳಿಗೆ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಒಂದು ಐದು ಹತ್ತು ನಿಮಿಷದಲ್ಲಿ ಮಾಡುವ ಒಂದು ಗೋಧಿ ಹಿಟ್ಟಿನ ದಿಢೀರ್ ಸ್ವೀಟ್ ಅಂತಲೇ ಹೇಳ್ಬೋದು.
ಅರಿಶಿಣದ ಎಲೆ ಕಡುಬನ್ನು ಹಳ್ಳಿ ವಿಧಾನದಲ್ಲಿ ಮಾಡ್ಕೊಂಬರೋಣವಾ? ನಾನಿಲ್ಲಿ ಒಂದು ಕಟ್ಟು ಅರಿಶಿಣದ ಎಲೆ ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಒರೆಸ್ಕೊಳ್ತಾ ಇದ್ದೀನಿ. ನಾವು ತೋರಿಸಿರುವ ವಿಧಾನದಲ್ಲೇ ಮಾಡಿಕೊಂಡ್ರೆ ಅರಿಶಿಣದ ಎಲೆ ಕಡುಬು ಉದುರುದುರಾಗಿ ತುಂಬ ರುಚಿಕರವಾಗಿರುತ್ತೆ. ಮೊದಲಿಗೆ ಅಕ್ಕಿ ಬೇಕಾಗುತ್ತೆ. ಒಂದು ಲೋಟ ಅಕ್ಕಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ನಾನಿಲ್ಲಿ ನುಚ್ಚಕ್ಕಿ ತೊಗೊಂಡಿದ್ದೀನಿ. ಒಂದು ಲೋಟ ನುಚ್ಚಕ್ಕಿನ ಕೆಂಪಾಗೋವರೆಗೂ ಸಿಮ್ಮಲ್ಲ ಇಟ್ಟು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಾವು ರವೆ ಹುರಿಯೋದಕ್ಕಿಂತ ಈ ಥರ ಅಕ್ಕಿನ ಹುರಿದು ನಾವು ರವೆ ಮಾಡ್ಕೊಳ್ಬೇಕು. ಆವಾಗ ಈ ಕಡುಬು ತುಂಬ ರುಚಿಯಾಗಿರುತ್ತೆ.
ಇವಾಗ ನೋಡಿ, ಇದು ಕಲರ್ ಚೇಂಜ್ ಆಗಿದೆ. ಇದನ್ನು ಇವಾಗ ಒಂದು ತಟ್ಟೆಗೆ ತಗೊಳ್ಳೋಣ. ಇದಕ್ಕೀಗ ಒಂದು ಅರ್ಧ ಕೆ ಜಿಯಷ್ಟು ಸಿಹಿ ಕುಂಬಳಕಾಯಿ ಬೇಕಾಗುತ್ತೆ. ಈ ಸಿಹಿ ಕುಂಬಳಕಾಯಿನ ನೋಡಿ, ಒಂದು ಅರ್ಧ ಕೆ ಜಿ ಆಗೋಷ್ಟು ನಾನು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಳಗಡೆ ಎಲ್ಲ ಬೀಜ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸಣ್ಣ ತುರಿನೂ ಬರುತ್ತೆ, ಸ್ವಲ್ಪ ಉದ್ದ ಉದ್ದ ದೊಡ್ಡ ತರಿ ತುರಿನೂ ಬರುತ್ತೆ. ನಾನು ಸ್ವಲ್ಪ ದೊಡ್ಡ ತುರಿ ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಅರ್ಧ ಕೆ ಜಿ ಸಿಹಿ ಕುಂಬಳದ ತುರಿ ರೆಡಿ ಇದೆ ನೋಡಿ. ಈಗ ನಾವು ಫ್ರೈ ಮಾಡಿರುವ ನುಚ್ಚನ್ನ ರವೆ ಮಾಡ್ಕೊಂಬರೋಣ. ಇದನ್ನು ಅಷ್ಟೇನೆ ಜಾಸ್ತಿ ಪುಡಿ ಮಾಡ್ಕೊಳಕ್ ಹೋಗ್ಬಾರ್ದು. ರವೆ ಅಕ್ಕಿ ರವೆ ಹೇಗೆ ಇರುತ್ತೋ ಅದೇ ರೀತಿಯಾಗಿ ನಾವು ಒಂದೇ ರೌಂಡ್ ಮಾಡ್ಕೊಳ್ಬೇಕು. ಈ ಒಂದು ನುಚ್ಚನ್ನ ಫ್ರೈ ಮಾಡಿರೋದ್ರಿಂದ ಬೇಗ ಇದು ರವೆ ಆಗುತ್ತೆ ನೋಡಿ. ಒಂದೇ ರೌಂಡ್ ಹಾಕೊಂಡಿದ್ದೀನಿ, ರವೆ ಉದುರುದ್ರಾಗಿ ರೆಡಿ ಇದೆ. ಈಗ ಇದು ಡೈರೆಕ್ಟ್ ಆಗಿ ನಾವು ಈ ತುರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸಿಹಿ ಕುಂಬಳದ ತುರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬೇಕು. ತುರಿ ಜೊತೆಗೆ ಈ ರವೆ ಮಿಕ್ಸ್ ಆಗಬೇಕು ಚೆನ್ನಾಗಿ. ಒಂದು ಒಂದೆರಡು ನಿಮಿಷಗಳ ಕಾಲ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು, ಆದ್ರೆ ಅರಿಶಿಣದ ಎಲೆ ಅಷ್ಟು ರುಚಿ ಆಗೋದಿಲ್ಲ. ನಾನಿಲ್ಲಿ ಅರ್ಧ ಬಟಲ್ ತೆಂಗಿನಕಾಯಿಯನ್ನ ಕೂಡ ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಇದಕ್ಕೀಗ ಅರ್ಧ ಕೆ ಜಿ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ನಾನು ತಗೊಂಡಿರುವ ಅರ್ಧ ಕೆ ಜಿ ರವೆಗೆ ಅರ್ಧ ಕೆ ಜಿ ಬೆಲ್ಲ ತಗೊಂಡಿದ್ದೀನಿ. ಈಗ ಒಂದ್ ಚಿಟಿಕೆ ಆಗುವಷ್ಟು ಕುಕ್ಕಿಂಗ್ ಸೋಡಾವನ್ನ ಹಾಕೊಂಡಿದ್ದೀನಿ. ಕುಕ್ಕಿಂಗ್ ಸೋಡಾವನ್ನ ಹಾಕೊಂಡ್ರೆ ಕಡುಬಿಗೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ ಚಿಟಿಕೆಯಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ, ಕೆಂಪು ಉಪ್ಪನ್ನ. ಈಗ ಇದನ್ನ ಚೆನ್ನಾಗಿ ಕಲಿಸ್ಬೇಕು. ನಾವು ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ನೀರಾಗಬೇಕದು, ಅಲ್ಲಿವರೆಗೂ ಕಲಿಸ್ಬೇಕು. ಕಲಸಿ ಒಂದು ಹತ್ತು ನಿಮಿಷಗಳ ಕಾಲ ಎತ್ತಿಟ್ಕೊ ಎತ್ತಿಟ್ಬಿಡ್ಬೇಕು. ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಬೆಲ್ಲ, ರವೆ ಮತ್ತು ಈ ತುರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಕೈಯಿಂದ ಕಲಿಸ್ಕೊಳ್ಬೇಕು. ಶುಂಠಿ ಪುಡಿ, ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಮತ್ತೆ ಚೆನ್ನಾಗಿ ಕೈಯಿಂದ ಕಲಸಿ ಇದನ್ನ ಹತ್ತು ನಿಮಿಷಗಳ ಕಾಲ ಪಕ್ಕದಲ್ಲಿಟ್ಕೊಳ್ಳೋಣ. ಈಗ ನೋಡಿ, ಹತ್ತು ನಿಮಿಷ ಆಗಿದೆ. ಎಲೆ ಕೂಡ ಕ್ಲೀನಾಗಿ ರೆಡಿಯಾಗಿದೆ. ಈಗ ನೋಡಿ, ಈ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಇದು ನೆಂದಿದೆ, ನೀರ್ ತರ ಆಗಿದೆ, ಸ್ವಲ್ಪ ನೀರು ಹೊಡ್ಕೊಂಡಿದೆ ಇದು. ನಾವು ಬೆಲ್ಲ ಹಾಕಿದ ಮೇಲೆ ಸ್ವಲ್ಪ ನೀರು ಹೊಡ್ಕೊಂಡಿದೆ. ಕೈಯಲ್ಲಿ ಈ ತರ ಹಿಂಗ್ ಕಲಿಸ್ತಾನೆ ಗೊತ್ತಾಗುತ್ತೆ. ಈ ತರ ಸ್ವಲ್ಪ ನೀರ್ ತರ ಹನ್ಕೊಳ್ಬೇಕದು. ಈಗ ನೋಡಿ, ಸ್ವಲ್ಪ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಅಥವಾ ತುಪ್ಪನ ಸವರಿ ಈ ಎಲೆಗೆ ಹಾಕಿ ಮಡಿಸ್ತಾ ಇದ್ದೀನಿ.
ನೀವು ಬೇಕಿದ್ರೆ ಬಾಳೆ ದಿಂಡಿನ ದಾರ ಇದ್ರೆ ಕಟ್ಬೋದು, ದಾರನೇ ಬೇಡ. ಇದನ್ನ ಹಾಗೆ ಸ್ವಲ್ಪ ಸ್ವಲ್ಪ ಈ ಒಂದು ಹೂರಣವನ್ನ ಹಾಕಿ ಈ ಥರ ನೋಡಿ ಎರಡೂ ಸೈಡ್ ಫೋಲ್ಡ್ ಮಾಡಿ, ನಂತರ ಈ ಥರ ಎರಡೂ ಸೈಡ್ ಮಾಡಿ ಈ ಥರ ಉಲ್ಟಾ ಇಟ್ಬಿಡ್ಬೇಕು, ಏನೂ ಆಗೋದಿಲ್ಲ. ಇದೇ ರೀತಿಯಾಗಿ ಎಲ್ಲ ಎಲೆಗಳಲ್ಲೂ ನಾನು ಹೂರಣನ ಹಾಕ್ಕೊಂಡು ರೆಡಿ ಮಾಡಿಟ್ಕೊಳ್ಳೋಣ. ಮಾಡುವ ವಿಧಾನ ಸ್ವಲ್ಪ ಲೇಟಾದರೂ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಎಲೆಯನ್ನು ಸುತ್ತಿಟ್ಟಿದ್ದೀನಿ. ಇವಾಗ ಮೊದಲೇ ಇಡ್ಲಿ ಹಬೆ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಕಾಯ್ಸಕ್ಕಿಟ್ಟಿದ್ದೀನಿ. ಚೆನ್ನಾಗಿ ಕಾಯ್ತಾ ಇದೆ ನೀರು. ಇವಾಗ ಅದಕ್ಕೆಲ್ಲಾನು ನಾವು ಒಂದೇ ಸಲ ಹಬೆ ಮಾಡ್ಕೊಂಡ್ಬಿಡೋಣ. ಇಡ್ಲಿ ಹಬೆ ನೀರು ಕುದೀತಾ ಇದೆ. ಒಂದು ಕಪ್ಪನ್ನು ಈ ಥರ ಇಟ್ಕೊಂಡು ಎಲ್ಲ ಒಂದು ಕಡುಬನ್ನು ಈ ಥರ ಒಂದೊಂದಾಗಿ ಜೋಡಿಸ್ಕೊಳ್ಳೋಣ. ನಾವು ಮಾಡಿರುವ ಎಲ್ಲ ಕಡುಬನ್ನು ಒಂದೇ ಸಲ ಹಾಕಿ ನಾವು ಇದನ್ನು ಹಬೆ ಮಾಡ್ಕೋಬೋದು. ಅರ್ಧ ಗಂಟೆಗಳ ಕಾಲ ಹಬೆ ಮಾಡ್ಕೊಳ್ಬೇಕಿದನ್ನ. ಈಗ ಇಡ್ಲಿ ಪ್ಲೇಟನ್ನು ಮುಚ್ಚೋಣ. ಒಂದು ಅರ್ಧ ಗಂಟೆಗಳ ಕಾಲ ಹಬೆ ಮಾಡಿ ನಂತರ ನೋಡಿ ಅರ್ಧ ಗಂಟೆ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ. ಹಿಂದಿನ ಕಾಲದ ಅರಿಶಿಣದೆಲೆ ಕಡುಬು ರೆಡಿ ಆಯಿತು. ತುಂಬ ರುಚಿಕರವಾಗಿರುತ್ತೆ. ನೋಡಿ, ಎಲೆ ಕಲರ್ ಕೂಡ ಚೇಂಜ್ ಆಗಿದೆ, ಘಮ್ ಅನ್ನುವ ಸ್ಮೆಲ್ ಕೂಡ ಬರ್ತಾ ಇದೆ. ಇದನ್ನಿವಾಗ ತಕ್ಕೊಳ್ಳೋಣ. ಬಿಸಿಯಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಚಿ ಹಚ್ಚಿ ನಾನು ಒಂದು ತಟ್ಟೆಗೆ ಎಲ್ಲ ಕಡುಬನ್ನು ತಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ ಇದು. ನಾವು ಮೊದಲೇ ಅಕ್ಕಿ ರವೆ ಅಕ್ಕಿನ ಹುರಿದು ನಾವು ರವೆ ಮಾಡ್ಕೊಂಡಿರೋದ್ರಿಂದ ಚೆನ್ನಾಗಿ ಉದುರುದ್ರಾಗಿ ಬಂದಿದೆ. ಕಡುಬು ಹೇಗೆ ಬಂದಿದೆ ಅಂತ ನೋಡೋಣ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಯಿ ತುರಿ ಆಗಿರ್ಬೋದು, ಮೇಲೆ ಮೇಲೆ ಕಾಯಿ ತುರಿ ಕಾಣ್ತಾ ಇದೆ, ಉದುರುದ್ರಾಗಿ ಬಂದಿದೆ. ಎಲ್ಲ ಕಡುಬು ಇದೇ ರೀತಿಯಾಗಿ ಚೆನ್ನಾಗಿ ಬೆಂದಿದೆ. ನೋಡ್ತಾ ಇರ್ಬೋದು ನೀವು. ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಬೆಳಗ್ಗೆ ತಿಂಡಿಗೂ ಕೂಡ ಇದನ್ನೇ ಮಾಡ್ಕೊಳ್ಬೋದು ನೀವು. ಈ ಒಂದು ಸಿಹಿ ಕುಂಬಳದಲ್ಲಿ ತುಂಬ ಥರದ ಖಾದ್ಯಗಳನ್ನು ಮಾಡ್ಬೋದು. ಸಾಂಬಾರಿಂದ ಹಿಡಿದು ಹಲ್ವಾದವರೆಗೂ ಮಾಡ್ಬೋದು. ನೋಡಿ, ನಾನು ಓಪನ್ ಮಾಡ್ತಾ ಇದ್ದೀನಿ, ಉದುರುದ್ರಾಗಿ ಬಂದಿದೆ. ಇದನ್ನು ಕಾಯಲಾಗಿರ್ಬೋದು, ತುಪ್ಪ ಆಗಿರ್ಬೋದು ಹಾಕ್ಕೊಂಡು ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಮಸ್ತಾಗಿರುತ್ತೆ.
ಈ ಅರಿಶಿಣದ ಎಲೆ ಕಡುಬು ತಿಂದವರು ವಾವ್ ಅನ್ನೋದೇ ಇರೋದಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಕುಕ್ಕಿಂಗ್ ಐಡಿಯಾಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.